ಕುಸ್ತಿ ನಮ್ಮ ನಾಡಿನ ಪ್ರಮುಖ ಕ್ರೀಡೆ. ಪೈಲ್ವಾನರು ಹಲವು ಪಟ್ಟುಗಳನ್ನ ಹಾಕಿ ಎದುರಾಳಿಗಳನ್ನ ಮಣಿಸುವ ರೋಮಾಂಚಕ ಕ್ರೀಡೆ ಇದು. ಸಾರ್ವಜನಿಕರಿಗೂ ಕೂಡ ಕುತೂಹಲ. ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಉತ್ತರ ತಾಲೂಕಿನ ಯಲಹಂಕದಲ್ಲಿ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆಯೋಜನೆ ಮಾಡಿದ್ದಂತಹ ಕುಸ್ತಿ ಕಾಳಗವು Yalahanka ಇತಿಹಾಸದಲ್ಲೇ ಮೊದಲನೇ ಕುಸ್ತಿ ಪಂದ್ಯಾವಳಿಯಾಗಿತ್ತು. ಕಾರ್ಯಕ್ರಮಕ್ಕೆ Yalahanka ಶಾಸಕ ಎಸ್ಆರ್ ವಿಶ್ವನಾಥ್ ಚಾಲನೆಯನ್ನ ನೀಡಿದ್ರು. ಬೆಂಗಳೂರು ಸುತ್ತಮುತ್ತಲಿನ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಸೇರಿದಂತೆ ರಾಜ್ಯದ ಇತರೆ ಜಿಲ್ಲೆಗಳಿಂದಲೂ ಸಹ ಕುಸ್ತಿಪಟುಗಳು ಪಂದ್ಯಾವಳಿಯಲ್ಲಿ ಭಾಗಿಯಾಗಿದ್ರು. ಮಹಿಳಾ ಕುಸ್ತಿಪಟುಗಳಿಗೂ ಸಹ ಸ್ಪರ್ಧೆ ಇದ್ದಿದ್ದು ವಿಶೇಷ. ಕೆಂಪೇಗೌಡರು ಆಳಿದ ನಾಡಿನಲ್ಲಿ ರಾಜ್ಯ ಮಟ್ಟದ ಜಂಗಿ ಕುಸ್ತಿ ಕಾದಾಟ ಕಳೆಗಟ್ಟಿದ್ದು, ಪೈಲ್ವಾನ್ಗಳ ಮೈನವಿರೇಳಿಸುವಂತಹ ಕುಸ್ತಿಯನ್ನ ಕಣ್ತುಂಬಿಕೊಳ್ಳಲು ಸಾವಿರಾರು ಜನ ಜಮಾಯಿಸಿದ್ರು. ದೇಶಿ ಕ್ರೀಡೆಯಾದ ಕುಸ್ತಿಯನ್ನ ಜನಪ್ರಿಯಗೊಳಿಸಲು ಹಾಗೂ ಇಂದಿನ ಪೀಳಿಗೆಗೆ ಕುಸ್ತಿ ಕಲೆಯನ್ನ ಉಳಿಸುವ ಸಲುವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯು ಕುಸ್ತಿ ಪಂದ್ಯಾವಳಿಗಳನ್ನ ಹಮ್ಮಿಕೊಂಡಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಕುಸ್ತಿ ಪೈಲ್ವಾನ್ಗಳನ್ನ ತಯಾರಿಸುವ ನಿಟ್ಟಿನಲ್ಲಿ ಗರಡಿ ಮನೆಯನ್ನು ಕೂಡ ಸ್ಥಾಪಿಸುವ ಕನಸನ್ನ ಹೊಂದಿದೆ.
ರೆಡಿ ಆಗಿರ್ಬೇಕು, ಕರ್ದಂತ ಕುಸ್ತಿಪಟುಗಳು ಎಲ್ಲ ರೆಡಿ ಆಗಿರ್ಬೇಕು. ಉತ್ತಮವಾದ ಪಟ್ನ ಆಗ್ತಾ ಇದ್ದಾರೆ ನೋಡಿ ಕುಸ್ತಿ. ಈ ಕುಸ್ತಿ ಜಯಶೀಲಾಗಿದ್ದಾರೆ. ಉತ್ತಮವಾದ ಪಟ್ನಾಕಿ ಜಯಶೀಲಾಗಿದ್ದಾರೆ. ಮುಂದಿನ ಕುಸ್ತಿ ನಿಮಿಷ ತೀರ್ಪುಗಾರ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರ್ತದೆ. ಕುಸ್ತಿ ಚಿತ್ತಿಡಬೇಕು, ಮಟ್ಟಿ ಚಿತ್ತಿಡಂದ್ರೆ ಮಾತ್ರ ಕುಸ್ತಿ ಕೊಡಲಾಗ್ತದೆ. ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು ನೋಡಿ, ಯಾರೋ ಚಪ್ಪಾಳೆ ತಟ್ತಾರೆ ನೋಡಿ. ಮತ ಗಜಗಳ ಕಾದಾಟ ನಡೀತಾ ಇದೆ. ಸಾದಿಕ್ ಮತ್ತು ಶ್ರೀನಿವಾಸ್ ಇವರಿಬ್ಬರ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ. ನಿಮಿಷ ಮಾತ್ರ ಬಾಕಿ ಉಳಿದಿರ್ತದೆ. ಉತ್ತಮವಾದ ಪಟ್ನಕ್ಕೆ ಸಾದಿಕ್ ತಮ್ಮ ಜೀವನ ದಾಖಲಿಸಿಕೊಂಡಿದ್ದಾರೆ. ಕೇವಲ 2 ನಿಮಿಷದ ಶರ್ಮಾಜಿಯವರ ಸಾದಿಕ್ ಅವರು ಉತ್ತಮವಾದ ಪಟ್ನಕ್ಕೆ ತಮ್ಮ ಜೀವನ ದಾಖಲಿಸಿಕೊಂಡಿದ್ದಾರೆ. ಮುಂದಿನ ಕುಸ್ತಿಪಟುಗಳು ಬೇಗ ಬರಬೇಕು. ಮೇಳಪುರ ಕುಸ್ತಿಪಟುಗಳು ಬೇಗ ಬರಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಜಿದ್ದಾಜಿದ್ದಿನ ಕುಸ್ತಿ ಪಂದ್ಯ ನಡೀತಾ ಇದೆ.
8 ನಿಮಿಷಗಳ ಕಾಲಾವಕಾಶದ ಜಿದ್ದಾಜಿದ್ದಿನ ಕುಸ್ತಿ ಇದಾಗಿರ್ತದೆ. ಇದಾದ ನಂತರ ಮಹಿಳೆ ಸ್ಪರ್ಧೆಗಳಿಂದ ಕುಸ್ತಿ ಪ್ರದರ್ಶನ. ಪೂರ್ಣಿಮಾ ಇಬ್ಬರು ಸಹ ರೆಡಿ ಆಗಿರಬೇಕು. ಉತ್ತಮವಾದ ಪಟ್ನಾಗ್ತಾ ಇದ್ದಾರೆ ಇಬ್ಬರು ಕುಸ್ತಿಪಟು. ಉತ್ತಮವಾದ ಪಟ್ನಾಗ್ತಾ ಇದ್ದಾರೆ ಚಂದ್ರಶೇಖರ್ ಅವರು. 2 ನಿಮಿಷ ಕಾಲಾವಕಾಶ ಮಾತ್ರ ಇರ್ತದೆ. ಮುಂದಿನ ಮಹಿಳೆ ಸ್ಪರ್ಧೆಗಳು ರೆಡಿ ಆಗಿರಬೇಕು. ಹೇಮಂತ್ ಎಲ್ವಿನ್ ಬೆಂಗಳೂರು, ಪುಸ್ತಕ್ ಮಡಿವಾಳ ಇವರಿಬ್ಬರ ನಡುವೆ.
ಏ ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರ.
ಎಲ್ವಿನ್ ಬೆಂಗಳೂರು ಮತ್ತು ಪುಸ್ತಕ್ ಮಡಿವಾಳ ಇವರಿಬ್ಬರ ನಡುವೆ ಬೇಗ ಬರ್ಬೇಕು ಕುಸ್ತಿಪಟುಗಳು. ಶ್ರೀಧರ್ ತುಗ್ಲಪೇಟೆ, ಚಂದ್ರಶೇಖರ್ ಸಿದ್ದರಾಮಸ್ವಾಮಿ ಅವರು ಸಹ ರೆಡಿ ಹಾಕೊಳ್ಳೋದು ಬರ್ಬೇಕು. ಎಲ್ಲ ಆಗ್ತಾ ಇದ್ದಾರೆ.
ವಿಶ್ವನಾಥ್ ಹಾಗೂ ಶ್ರೀರಾಮಗೌಡರಿಂದ ಚಾಲನೆ. ಜಿದ್ದಾಜಿದ್ದಿ ಹಣಕ್ಕೆ ರೋಚಕ ಪಂದ್ಯವನ್ನು ಇನ್ನೇನು ಕೆಲವು ಕ್ಷಣಗಳಲ್ಲಿ. ಧನ್ಯವಾದಗಳು. Yalahanka ದ ಪೈಲ್ವಾನ್ ಜಂಪಿ ಉಸ್ತಾದ್.
ಸಲ ಯೂನಿವರ್ಸಿಟಿ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿರ್ತಾರೆ. ಅದೇ ರೀತಿ ಅಭಿಷೇಕ್ ಮಡಿವಾಳ ಅವರು ಸಹ ಉತ್ತಮವಾದ ಕುಸ್ತಿಪಟು. ಇಬ್ಬರಿಗೂ 10 ನಿಮಿಷಗಳ ಕಾಲಾವಕಾಶ. ಯಾವಾಗ ಮಾಡಿದ್ರು ಅಕ್ಕನ ಮಧ್ಯಭಾಗದಲ್ಲೇ ಮಾಡ್ಬೇಕು ನೋಡಿ. ಕುಸ್ತಿಪಟುಗಳಿಗೆ ಜೋರಾಗಿ ಚಪ್ಪಾಳೆ ಕಟ್ಟಿ ಕುಸ್ತಿ ಪ್ರದರ್ಶಿಸಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿದ್ದಾಜಿದ್ದಿನ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಗಳು ನಡೀತಾ ಇದೆ. ಉತ್ತಮ ನಡೀತಿದೆ ಕುಸ್ತಿ.
ಅವರ ನೃತ್ಯೋಪಾಸನ ಕಲಾಕುಟೀರದಿಂದ ಕನ್ನಡ ದೀಪ.
ಕನ್ನಡದ ದೀಪ ಹಚ್ಚೇವು ಕನ್ನಡ ನಾಡ ದೀಪ.
ಪ್ರತಿ ವರ್ಷ ರಕ್ಷಣಾ ವೇದಿಕೆಯಿಂದ ಕನ್ನಡ ರಾಜ್ಯೋತ್ಸವ, ಭುವನೇಶ್ವರಿಯ ಮೆರವಣಿಗೆ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಡ್ತಾಯಿದ್ರು. ಆದರೆ ಈ ಸರಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ, ನಮ್ಮ ಗುರು ಪ್ರಕಾಶ್ ಮತ್ತು ಎಲ್ಲ ಸ್ನೇಹಿತರು ಸೇರಿ ಇವತ್ತು ನಮ್ಮ ದೇಶೀಯ ಪಂದ್ಯಾವಳಿಗಳಿಗೆ ಕುಸ್ತಿ ಪಂದ್ಯಗಳನ್ನು ಇಲ್ಲಿ ಆಯೋಜಿಸಿದ್ದಾರೆ.
ಕ್ರೀಡೆ
ಇಲ್ಲಿವರೆಗೂ ಯಾರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿರಲಿಲ್ಲ. ಯಾಕಂದರೆ ಈ ಒಂದು ದೇಶೀಯ ಕುಸ್ತಿ ಈಗಲ್ಲ, ಪುರಾಣದಲ್ಲೂ ಕೂಡ ಬರ್ತದೆ, ಪೌರಾಣಿಕವಾಗಿ ಕೂಡ ಪ್ರಸಿದ್ಧವಾದಂಥ ಈ ಕುಸ್ತಿ ಎಲ್ಲ ಒಂದು ಕಡೆ ನಿಶ್ಚಿತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅದಕ್ಕೆ ಮತ್ತೆ ಪುನರುಜ್ಜೀವನ ಕೊಡ್ತಕ್ಕಂಥ, ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ರಕ್ಷಣಾ ವೇದಿಕೆ ನಮ್ಮ Yalahanka ಭಾಗದ ನಮ್ಮ ಮುಖಂಡರು ಮಾಡ್ತಾ ಇದ್ದಾರೆ. ಇದಕ್ಕೆ ನಿಜಕ್ಕೂ ಕೂಡ ಸ್ತುತ್ಯಾರ್ಹವಾದಂಥ ಕೆಲಸ. ನಾನು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಐವರ್ಕಣ್ಪುರದಲ್ಲಿ ಒಂದು 50,000 ಕೊಟ್ಟು ಒಂದು ಗರಡಿ ಮನೆಯನ್ನು ಕಟ್ಸ್ಕೊಟ್ಟಿದ್ದೆ, ಈಗಲೂ ಇದೆ ಅಲ್ಲಿ. ಆದರೆ ಈಗ ಕಲಿಸೋರು ಯಾರೂ ಇಲ್ಲ. ಅದನ್ನು ಬಿಟ್ಟರೆ ಉಪನಗರದಲ್ಲಿ ಒಂದು ಇಂಡೋರ್, ಆಧುನಿಕವಾದಂಥ ಇಂಡೋರ್ ಮಟ್ಟಿ ಇರ್ತಕ್ಕಂಥದ್ದನ್ನೇ ಅಲ್ಲಿ ಕೂಡ ದೇಶೀಯ ಕುಸ್ತಿಗೋಸ್ಕರ ಕಟ್ಟು ಇದನ್ನು ಕೊಟ್ಟಿದ್ದೀನಿ. ಈಗ ಇದನ್ನು ನೋಡಿದ ಮೇಲೆ ನಮ್ಮ Yalahanka ದ ಮುಖಂಡರು ಕೂಡ ಇಲ್ಲಿ ಕೆರೆ ಹತ್ರ ಒಂದು ಮಾಡಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗೂ ಕುಸ್ತಿ ಆಡೋಂಥವ್ರು ಇದ್ದರೆ ಕಟ್ಸ್ಕೊಡೋಕೆ ನಮಗೇನು ಅಭ್ಯಂತರ ಇಲ್ಲ, ಅದರ ಉಪಯೋಗ ಆಗಬೇಕು. ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಸೊ ಭಗವಂತ ಈ ಥರದಕ್ಕೆ ನಮ್ಮ ದೇಶ ಏನಿದೆಯಲ್ಲ ಅದನ್ನು ಪ್ರತಿ ರಾಜ್ಯೋತ್ಸವ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿದ್ರೆ ನಿಜಕ್ಕೂ ಕೂಡ ಇದು ಅರ್ಥಗರ್ಭಿತವಾದಂಥ ರಾಜ್ಯೋತ್ಸವ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಈಗ ಲೋಕಸಭೆಯಲ್ಲಿ
ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದಿಂದ ವರ್ಷದಿಂದ ವರ್ಷ ಹೋರಾಟಗಳ ಇದ್ರಾಗೆ ನಾವು ಭಾಗಿಯಾಗಿರ್ತೀವಿ. ಎಲ್ಲ ಜಲ ನಾಡು ನುಡಿಗೆ ಹೋರಾಟ ಮಾಡ್ತಾ ಇರ್ತೀವಿ. ಸುಮಾರು ಅನ್ನದಾನಗಳು ಮಾಡ್ತೀವಿ. ಆಮೇಲೆ ಈ ನಾಡಿನ ಪರವಾಗ ಭುವನೇಶ್ವರಿದು ಮೆರವಣಿಗೆ ಮಾಡೋದು ಇಂಥದ್ದೇ ಮಾಡ್ತಾ ಇರ್ತೀವಿ.
ಭುವನೇಶ್ವರಿ
ಹಾಗೆ ಇದು ನಮಗೆ ದೇಸಿ ಕ್ರೀಡೆ, ಇದು ಒಂಥರ ಹಬ್ಬದ ವಾತಾವರಣ.
ಒಂದು ಬದಲಾವಣೆ
ಇವಾಗ ನಾವು ಮುಂದಕ್ಕೆ ಏನು ಮುಂದೆ ಬರುವ ಯುವಕರಿಗೆ ಸ್ವಲ್ಪ ಆಸಕ್ತಿ ಬರಲಿ, ಇದ್ರ ಬಗ್ಗೆ ಒಲವು ಬರಲಿ, ಇದ್ರ ಬಗ್ಗೆ ಗಮನ ಹರಿಸ್ಲಿ ಅಂದ್ಬಿಟ್ಟು ಒಂದು ಈ ದೇಸಿ ಕ್ರೀಡೆ ಏನು ನಮ್ಮ ಕುಸ್ತಿ, ಆ ಕುಸ್ತಿ ಕಾರ್ಯಕ್ರಮ ಮಾಡಿ ಎಲ್ಲರೂ ಅದ್ರದ್ದು ಅನುಭವ ಪಡೀಲಿ ಅಂದ್ಬಿಟ್ಟು ಯುವಕರು ಒಂದು ಚೇತನ ಆಗಲಿ ಅಂದ್ಬಿಟ್ಟು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್.
ಉಳ್ಸೋಕೆ
ಓಕೆ, ಎರಡೇ ಮಾತು.
ಜಿಲ್ಲಾ ಮಟ್ಟದಲ್ಲಿ ಬಂದಿದೆ. ಬೇರೆ ಬೆಂಗಳೂರು
ಜಿಲ್ಲೆಗಳು.
ಹೊರ ಜಿಲ್ಲೆಗಳೆಲ್ಲ ಬಂದು ಭಾಗವಹಿಸಿದ್ದಾರೆ. ನಮಗೆ ತುಂಬ ಸಂತೋಷ ಆಯ್ತು. ಯುವಕರು ಆಡ್ತಾ ಇದೆ, ಎಲ್ಲರಿಗೂ ಒಂಥರ ಪ್ರೋತ್ಸಾಹ. ಈ ಸರಿ ಎಲ್ಲ ಬರೋ ಸರಿಗೆ ನಾವು ಇಲ್ಲೂ ನಮ್ಮ ಶಾಸಕರು ಕೂಡ ನಾವು ಒಂದು ಮನವಿ ಮಾಡಿದ್ದೀನಿ, ಇಲ್ಲೇ Yalahanka ದ ಕೆರೆ ತಾವೆಲ್ಲ ನಮಗೊಂದು ಗಡಿ ಮನೆ ಮಾಡಿಕೊಡು ಅಂದ್ಬಿಟ್ಟು.
ಗರಡಿ ಮನೆ ಮಾಡಿಕೊಡಿ ಅಂತ.
ಅದಕ್ಕೆ ಶಾಸಕರು ಕೂಡ ಸಮ್ಮತಿ ಇದು ಮಾಡಿದ್ದಾರೆ. ಅದು ಮುಂದೆ ಏನಾದ್ರು ಇದೆ ಅದು ಮುಂದಿಂದು ಕ್ರಮ ತೊಗೊಂಡು ಅವ್ರು ಮಾಡಿಕೊಟ್ರೆ ಯುವಕರು ಒಂದು ಉತ್ತೇಜನ ಆಗಿ ಒಂದು ಗಡಿಯಾಗಿ ಕಲ್ತು ಒಂದು ದೇಹ ಸದೃಢವಾಗಿ ಇಟ್ಕೊಳಕ್ಕೆ ಒಂದು ಮಾರ್ಗ ಆಗಲಿ ಅನ್ನೋದು ನಾವು ಶಾಸಕರಿಗೆ ಒತ್ತಡ ಹೇರಿದ್ದೀವಿ.
ದೇಸಿ ಕಲೆ ಉಳಿಸ್ತೀವಿ.
ನೋಡೋಣ, ಬರೋ ಸರಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮ್ಗೆ ತುಂಬ ಖುಷಿ ಆಗುತ್ತೆ ನಮ್ಮ ಶಾಸಕರು.